ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ವಾರ ಅಂದ್ರೆ 16ನೇ ವಾರ ಪ್ರತಾಪ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಪ್ರತಾಪ್ ಅವರ ಜೊತೆ ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ನಂತರದಲ್ಲಿ ವಿನಯ್, ನಮೃತಾ, ಸೊ ಕಾರ್ತಿಕ್, ಸೊ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ತನಿಷಾ ಹೋಗಿದ್ದು ನಿಜಕ್ಕೂ ಕೂಡ ಆಶ್ಚರ್ಯ. ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅನ್ನೋದೇ ಒಂದು ದೊಡ್ಡ ರೀತಿಯಲ್ಲಿ ಆಶ್ಚರ್ಯ ಆಗಿತ್ತು. ಜೊತೆಗೆ ತನೀಶ್ ಅವ್ರು ಹೋಗ್ತಾರೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ವರ್ತೂರ್ ಮತ್ತು ತುಕಾಲಿ ಇಬ್ಬರಲ್ಲಿ ಒಬ್ರು ಮಿಡ್ ವೀಕ್ ಹೋಗ್ಬೋದು ಅಂದ್ಕೊಂಡಿದ್ರೆ, ಆದ್ರೆ ಒಂದು ಟ್ವಿಸ್ಟ್ ಅನ್ನ ಕೊಟ್ಬಿಡ್ತಾರೆ. ದಿಢೀರ್ ಅಂತ ಒಂದು ತನೀಶ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಹಳಷ್ಟು ರೀತಿಯಲ್ಲಿ ಎಲ್ಲರಿಗೂ ಕೂಡ ಬೇಸರ ಆಗುತ್ತೆ. ವರ್ತೂರ್ ಆಗಿರ್ಬೋದು, ಪ್ರತಾಪ್ ಆಗಿರ್ಬೋದು, ಎಲ್ಲರೂ ಕೂಡ ತನೀಶ್ ಅವರನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ಈಗ ವೀಕೆಂಡ್ ಬಂದೇ ಬಿಡ್ತು. ಕಿಚ್ಚ ಇದು ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮದಲ್ಲಿ ಯಾರು ಹೊರಬರ್ತಾರೆ ಅನ್ನುವಂತ ಕುತೂಹಲ ಈಗಾಗಲೇ ಜಾಸ್ತಿ ಆಗಿದೆ. ಸುದೀಪ್ ಸರ್ ಯಾರನ್ನ ಕರಿಬಹುದು ಈ ಒಂದು 16ನೇ ವಾರ? ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇನೆ ಇನ್ನೊಂದು ಫಿನಾಲೆಗೆ. ನಾಲ್ಕು ಜನ ಇನ್ನ ಎಂಟ್ರಿ ಕೊಡ್ಬೇಕಿದೆ. ಒಬ್ರು ಟಿಕೆಟ್ ಅನ್ನ ಡೈರೆಕ್ಟ್ ಆಗಿ ಪಡ್ಕೊಂಡ್ರು, ಕಂಟೆಸ್ಟೆಂಟ್ ಅಂದ್ರೆ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಕೂತಿದ್ದಾರೆ ಸಂಗೀತ. ಇನ್ನ ಯಾರಿಗೆ ಒಂದು ಫಿನಾಲೆ ಟಿಕೆಟ್ ಸಿಗುತ್ತೆ ಅಥವಾ ಡೈರೆಕ್ಟ್ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ, ಟಾಪ್ 4 ಕಂಟೆಸ್ಟೆಂಟ್ ಇನ್ನ ಯಾರಾಗ್ತಾರೆ ಅನ್ನುವಂತ ಕುತೂಹಲ. ಒಂದು ಕಡೆ ವಿನಯ್ ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಪ್ರತಾಪ್ ಅವರು ಕೂಡ, ಕಾರ್ತಿಕ್ ಅವರು ಕೂಡ, ವರ್ತೂರ್ ಮತ್ತು ತುಕಾಲಿ, ಇದ್ರ ಜೊತೆಗೆ ನಮ್ರತಾ. ಸೊ ಮೂರು ಜನರಲ್ಲಿ ಒಬ್ರು ಖಂಡಿತವಾಗಿಯೂ ಕೂಡ ಆಚೆ ಹೋಗಿ ಹೋಗ್ತಾರೆ. ಪ್ರತಾಪ್ ಅವರು ಹೋಗ್ಬಾರ್ದು ಅಂದ್ರೆ ವೋಟ್ ಅವಶ್ಯಕತೆ ಇದೆ, ಅವರಿಗೆ ವೋಟ್ಗಳನ್ನು ಹಾಕ್ಬೇಕಾಗುತ್ತೆ. ವೋಟ್ ಹಾಕುವ ಮೂಲಕ ಅವರನ್ನ ಸೇವ್ ಮಾಡಿ ಮುಂದಿನ ವಾರಕ್ಕೆ ಕಳಿಸಬಹುದು. ಇನ್ನೇನು ಫಿನಾಲೆಗೆ ಸ್ವಲ್ಪ ದಿನಗಳು ಅಷ್ಟೇ, ಇನ್ನೇನೋ ಒಂದು ತುದಿಗಾಲಲ್ಲಿದ್ದರೆ ಸ್ವಲ್ಪ ಒಂದು ಮೆಟ್ಟಿಲು ಬಾಕಿ ಅಷ್ಟೇ. ನೋಡೋಣ ಏನಾಗುತ್ತೆ. ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.